ರಾಜ್ಯದ ಎಲ್ಲ ರೈತರಿಗೆ ಅತ್ಯಂತ ಆಶಾಕಿರಣವಾಗಿದ್ದ ಬಗರ್ ಹುಕುಂ ಸಾಗುವಳಿ ಅರ್ಜಿ ಸಲ್ಲಿಸುವ ರೈತರಿಗೆ ರಾತ್ರೋರಾತ್ರಿ ರಾಜ್ಯ ಸರ್ಕಾರದಿಂದ ಮತ್ತೊಂದು ಹೊಸ ರೂಲ್ಸ್ ಜಾರಿಗೊಳಿಸಲಾಗಿದೆ. ಇಡೀ ಕರ್ನಾಟಕದಾದ್ಯಂತ ಇರುವ ರೈತರು ಹದಿಮೂರು ಲಕ್ಷಕ್ಕೂ ಅಧಿಕ ಬಗರ್ ಹುಕುಂ ಅರ್ಜಿಯನ್ನು ಸಲ್ಲಿಸಿದ್ದು, ರೈತರಿಗೆ ಮತ್ತೊಂದು ದಿಢೀರನೆ ಹೊಸ ರೂಲ್ಸ್ ಜಾರಿಗೊಳಿಸುವ ಮೂಲಕ ರೈತರಿಗೆ ಹಾಗೂ ರಾಜ್ಯದ ಜಮೀನುಗಳ ಮಾಲೀಕರಿಗೆ ಬಿಗ್ ಶಾಕ್ ನೀಡುವ ಮೂಲಕ ಹೊಸ ರೂಲ್ಸನ್ನು ಜಾರಿಗೊಳಿಸಿದ್ದಾರೆ. ಬನ್ನಿ, ನೀವು ಕೂಡ ರೈತರಾಗಿದ್ದರೆ ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ದರೆ ತಪ್ಪದೇ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ತಲತಲಾಂತರದಿಂದ ಉಳುಮೆ ಮಾಡುತ್ತಿರುವ ಬಗರ್ ಹುಕುಂ ಸಾಗುವಳಿ ಭೂಮಿ ಸಕ್ರಮಗೊಳ್ಳುವ ಕನಸಿನಲ್ಲೇ ಬದುಕು ದೂಡುತ್ತಿರುವ ರಾಜ್ಯದ ಬಡ ಅನ್ನದಾತರಿಗೆ ಬರಸಿಡಿಲು ಎದುರಾಗಿದೆ. ತಹಶೀಲ್ದಾರ್ಗಳ ಹುಕುಂನಿಂದಾಗಿ ರೈತರು ರಾತ್ರಿ ಬೆಳಗಾಗುವಷ್ಟರಲ್ಲಿ ಭೂರಹಿತರಾಗುವ ಆತಂಕಕ್ಕೆ ಸಿಲುಕಿದ್ದಾರೆ. ರಾಜ್ಯದಲ್ಲಿ ಬಗರ್ ಹುಕುಂ ಅರ್ಜಿಗಳ ತ್ವರಿತ ವಿಲೇವಾರಿ ಪ್ರಕ್ರಿಯೆ ಆರಂಭವಾಗಿದೆ. ಅಧಿಕೃತ ಸಾಗುವಳಿ ಚೀಟಿ ಇಲ್ಲದ ಅನ್ನದಾತರ ಅತಂತ್ರ ಸ್ಥಿತಿಗೆ ಒಂದು ವರ್ಷದ ಕಾಲಮಿತಿಯಲ್ಲಿ ಪರಿಹಾರ ಕಲ್ಪಿಸುವಂತೆ ಸರ್ಕಾರ ಅಧಿಕಾರಿಗಳಿಗೆ ಕಟ್ಟಪ್ಪಣೆಯನ್ನು ಹೊರಡಿಸಿತ್ತು. ಇದರಿಂದಾಗಿ ತಲೆಮಾರುಗಳಿಂದ ಸರ್ಕಾರಿ ಜಮೀನಿನಲ್ಲಿ ಅಧಿಕೃತವಾಗಿ ಉಳುಮೆ ಮಾಡುತ್ತಾ ಬದುಕು ಕಟ್ಟಿಕೊಂಡಿದ್ದ ರೈತರಲ್ಲಿ ಶಾಶ್ವತ ಪರಿಹಾರದ ಆಶಾಕಿರಣ ಗೋಚರಿಸಿತ್ತು. ಬಗರ್ ಹುಕುಂ ಅರ್ಜಿಗಳ ವಿಲೇವಾರಿಗೆ ಒಂದು ವರ್ಷ ಅವಕಾಶ ನೀಡಲು ಕಾರಣವಿತ್ತು. ನಮೂನೆ ಐವತ್ತು, ಐವತ್ಮೂರು ಮತ್ತು ಐವತ್ತೇಳರಡಿ ಸ್ವೀಕರಿಸಿರುವ ಅರ್ಜಿಗಳ ಪೈಕಿ ಸಾಕಷ್ಟು ವಿಲೇವಾರಿಯಾಗದೆ ತಾಲೂಕು ಹಂತದ ಬಗರ್ ಹುಕುಂ ಸಮಿತಿಗಳ ಮುಂದೆ ಬಾಕಿ ಇವೆ. ಇದರಲ್ಲಿ ಅರ್ಹವಿಲ್ಲದ ಅರ್ಜಿಗಳು ಸೇರಿಕೊಂಡಿವೆ. ಪರಿಣಾಮ ಸರಿಯಾದ ಒತ್ತುವರಿ ತೆರವು ಕೈಗೊಳ್ಳಲು ಸಾಧ್ಯವಿರಲಿಲ್ಲ. ಸಮಿತಿಗಳು ಅರ್ಜಿಗಳನ್ನು ಇತ್ಯರ್ಥ ಮಾಡದಿರುವುದನ್ನು ನ್ಯಾಯಾಲಯ ಸಹ ಗಂಭೀರವಾಗಿ ಪರಿಗಣಿಸಿದೆ. ಶಾಸಕರ ಸಮಿತಿ ಗೌಣ. ಬಗರ್ ಹುಕುಂ ಸಕ್ರಮೀಕರಣ ಬಯಸಿದ ಅರ್ಜಿಗಳನ್ನು ಶಾಸಕರ ಅಧ್ಯಕ್ಷತೆಯ ಅಕ್ರಮ ಸಕ್ರಮ ಸಮಿತಿ ದಾಖಲೆಗಳ ಪ್ರಕಾರ ಪರಿಶೀಲಿಸುತ್ತಿತ್ತು. ಇದೇ ಸಂದರ್ಭದಲ್ಲಿ ಏಳು ದಿನಗಳ ಮುಂಚೆ ನೋಟಿಸ್ ನೀಡಿ ಸಮಿತಿ ಮುಂದೆ ಹಾಜರಾಗಿ ಹೇಳಿಕೆ ದಾಖಲಿಸಲು ಅವಕಾಶ ನೀಡುತ್ತಿತ್ತು. ದಾಖಲೆಗಳು ರೈತನ ಹೇಳಿಕೆಗೆ ತಾಳೆಯಾದರೆ ಮಂಜೂರು, ಇಲ್ಲವೇ ತಿರಸ್ಕಾರ ಅಥವಾ ಹೆಚ್ಚಿನ ಮಾಹಿತಿ ಸಲ್ಲಿಸಲು ಸೂಚಿಸಿ ಬಾಕಿ ಇರಿಸುತ್ತಿತ್ತು. ಮೂರು ನಮೂನೆಯಡಿ ಸಲ್ಲಿಸಿದ ಅರ್ಜಿಗಳು ಒಮ್ಮೆ ತಿರಸ್ಕರಿಸಿದರೆ ಅಕಸ್ಮಾತ್ ರೈತನಿಗೆ ಅನ್ಯಾಯವಾಗಿದ್ದರೂ ಮತ್ತೆ ಅರ್ಜಿ ಸಲ್ಲಿಸಲು ಅವಕಾಶವಿಲ್ಲ. ತ್ವರಿತ ವಿಲೇವಾರಿ ಧಾವಂತದಲ್ಲಿ ಶಾಸಕರ ಅಧ್ಯಕ್ಷತೆಯ ಸಮಿತಿಗಳನ್ನು ಸರ್ಕಾರ ಗೌಣವಾಗಿಸಿದೆ. ಹೀಗಾಗಿ ಅರ್ಹ ಅರ್ಜಿಗಳು ಮಾತ್ರ ಮಂಜೂರಾತಿಗೆ ಸಮಿತಿ ಮುಂದೆ ಬರುತ್ತಿದೆ. ಇನ್ನೊಂದೆಡೆ ಅರ್ಜಿದಾರರ ಹೇಳಿಕೆ ಕೂಡ ಪಡೆಯದೆ ತಹಶೀಲ್ದಾರ್ ತಮ್ಮ ಹಂತದಲ್ಲೇ ಅರ್ಹ ಅನರ್ಹವೆಂದು ನಿರ್ಧರಿಸಿ ಅನರ್ಹ ಅರ್ಜಿ ತಿರಸ್ಕರಿಸಲು ಜಿಲ್ಲಾಧಿಕಾರಿಗೆ ಶಿಫಾರಸು ಮಾಡುತ್ತಿದ್ದಾರೆ. ಶೇಕಡ ತೊಂಬತ್ತರಷ್ಟು ಅರ್ಜಿ ತಿರಸ್ಕೃತ.
ಅಕ್ರಮ ಸಕ್ರಮಕ್ಕೆ ಸಲ್ಲಿಕೆಯಾದ ಒಟ್ಟು ಹದಿನಾಲ್ಕು ಪಾಯಿಂಟ್ ಎರಡು ಎರಡು ಲಕ್ಷ ಅರ್ಜಿಗಳ ಪೈಕಿ ಶೇಕಡಾ ತೊಂಬತ್ತು ಅರ್ಜಿಗಳಿಗೆ ಕೋಕ್ ನೀಡುವ ಸಾಧ್ಯತೆಗಳು ಹೆಚ್ಚಿವೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ಮೂರು ಲಕ್ಷದ ಎಂಬತ್ಮೂರು ಸಾವಿರದ ಐನೂರ ಎರಡು ಅರ್ಜಿ ತಿರಸ್ಕರಿಸಿದ್ದಾರೆ. ತಹಶೀಲ್ದಾರರು ಜಿಲ್ಲಾಧಿಕಾರಿಗಳಿಗೆ ತಿರಸ್ಕರಿಸಲು ಪ್ರಸ್ತಾವನೆ ಸಲ್ಲಿಸಿರುವ ಅರ್ಜಿಗಳ ಸಂಖ್ಯೆ ಎಂಟು ಲಕ್ಷದ ಮೂವತ್ತೇಳು ಸಾವಿರದ ಒಂಬೈನೂರ ನಲವತ್ನಾಲ್ಕು. ಇವೆರಡೂ ಸೇರಿದರೆ ಹನ್ನೆರಡು ಲಕ್ಷಗಳಾಗುತ್ತದೆ. ಬಗರ್ ಹುಕುಂ ಸಾಗುವಳಿ ಅರ್ಜಿಗಳ ಶರವೇಗದ ವಿಲೇವಾರಿ ಹಿಂದೆ ಭೂಮಾಫಿಯಾ ಮೇಲಿನ ಸರ್ಕಾರದ ಒತ್ತಾಸೆ ಇರಬಹುದೆಂಬ ಆರೋಪ ಕೇಳಿಬಂದಿದೆ. ತಲತಲಾಂತರಗಳಿಂದ ಕೃಷಿ ಮಾಡಿಕೊಂಡು ಬಂದಿರುವ ರೈತರನ್ನ ಬಲವಂತವಾಗಿ ಒಕ್ಕಲೆಬ್ಬಿಸುವ ಹುನ್ನಾರ ಹೂಡಲಾಗಿದೆ ಎಂದು ಕೆಪಿಆರ್ಎಸ್ ಉಪಾಧ್ಯಕ್ಷ ಯು ಬಸವರಾಜ್ ಆರೋಪಿಸಿದ್ದಾರೆ. ಅಧಿಕಾರಿಗಳ ಏಕಪಕ್ಷೀಯ ನಿರ್ಧಾರ, ಸರ್ಕಾರದ ನಿಲುವು ವಿರೋಧಿಸಿ ಫೆಬ್ರವರಿ ಹತ್ತರಿಂದ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಅನಿರ್ದಿಷ್ಟ ಧರಣಿ ಹೂಡಲು ತೀರ್ಮಾನಿಸಿರುವುದಾಗಿ ಹೇಳಿದ್ದಾರೆ. ತಲೆಕೆಳಗಾದ ಉದ್ದೇಶ: ಅರ್ಜಿ ವಿಲೇವಾರಿ ವಿಳಂಬ ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಡುತ್ತಿದೆ. ಎರಡರಿಂದ ಮೂರು ದಶಕಗಳಿಂದ ಬಾಕಿ ಇರುವ ಅರ್ಜಿ ಇತ್ಯರ್ಥಪಡಿಸಿ ಅರ್ಹರಿಗೆ ಅನುಕೂಲ ಮಾಡಿಕೊಡಬೇಕೆಂಬ ಸರ್ಕಾರದ ನೈಜ ಉದ್ದೇಶ ಅನುಷ್ಠಾನದ ಹಂತದಲ್ಲಿ ತಲೆಕೆಳಗಾಗಿದೆ ಎಂಬ ದೂರುಗಳಿವೆ. ಕಣ್ಮುಚ್ಚಿಕೊಂಡು ಅಸ್ತು. ಕಂದಾಯ ಭೂ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕು ನಿಯಮ ನೂರ ಎಂಟರ ಅಡಿ ಪ್ರದತ್ತವಾದ ಅಧಿಕಾರ ಚಲಾಯಿಸಲು ಜಿಲ್ಲಾಧಿಕಾರಿಗಳಿಗೆ ಸರ್ಕಾರ ಅವಕಾಶವನ್ನು ಕಲ್ಪಿಸಿದೆ. ಆದರೆ ತಹಶೀಲ್ದಾರರು ಶಿಫಾರಸು ಮಾಡಿದ ತಿರಸ್ಕಾರ ಪ್ರಸ್ತಾವನೆಗಳಿಗೆ ಕಣ್ಮುಚ್ಚಿ ಅಸ್ತು ಎನ್ನುತ್ತಿರುವ ಆರೋಪಗಳಿವೆ. ಬೆಳಗಾವಿ ಜಿಲ್ಲೆಯ ಕೆಲವು ರೈತರು ದಶಕಗಳಿಂದ ಬಗರ್ ಹುಕುಂ ಸಾಗುವಳಿ ಮಾಡುತ್ತಿದ್ದರು. ಆದರೆ ತಹಶೀಲ್ದಾರ್ ಗೋಮಾಳ ಎಂದು ನಮೂದಿಸಿ ತಿರಸ್ಕರಿಸಲು ಶಿಫಾರಸು ಮಾಡಿದ್ದರು. ಜಿಲ್ಲಾಧಿಕಾರಿ ಅಧಿಕೃತ ಮುದ್ರೆಯೊತ್ತಿದ್ದರು. ನಂತರ ನೊಂದ ರೈತರ ಒತ್ತಾಯಕ್ಕೆ ಕಟ್ಟುಬಿದ್ದು ಸ್ಥಳ ಪರಿಶೀಲಿಸಿದಾಗ ಗೋಮಾಳವಲ್ಲ, ಸಾಗುವಳಿ ಜಮೀನು ಎಂದು ದೃಢಪಟ್ಟಿದೆ. ಈ ವಿಷಯ ಬೆಳಕಿಗೆ ಬರುತ್ತಿದ್ದಂತೆ ತಹಶೀಲ್ದಾರ್ ಕಣ್ತಪ್ಪಿನಿಂದ ಆಗಿದೆ ಎಂದು ಒಪ್ಪಿಕೊಂಡು ಮರು ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಇದೇ ಮಾದರಿಯ ಅವಾಂತರ ನಡೆಯುವ ಸಾಧ್ಯತೆ ಇತ್ತು. ಜಾಗೃತ ರೈತರ ಮನವಿ ಹಾಗೂ ಹಿರಿಯ ಅಧಿಕಾರಿಗಳ ಮಧ್ಯಪ್ರವೇಶದಿಂದ ಅರ್ಹ ರೈತರು ಜಮೀನು ಕಳೆದುಕೊಳ್ಳುವುದು ತಪ್ಪಿತು ಎಂದು ಇಲಾಖೆಯ ಮೂಲಗಳು ತಿಳಿಸಿವೆ. ತ್ವರಿತವಾಗಿ ವಿಲೇವಾರಿ ಮಾಡುವ ಧಾವಂತದಲ್ಲಿ ತಹಶೀಲ್ದಾರ್ಗಳು ಹಾಗೂ ಗ್ರಾಮ ಆಡಳಿತಾಧಿಕಾರಿಗಳು ಕ್ಷೇತ್ರ ಕಾರ್ಯ ಸಮೀಕ್ಷೆ ಮಾಡದೆ ಅನುಕೂಲಕರ ತೀರ್ಮಾನ ಕೈಗೊಳ್ಳುತ್ತಿದ್ದಾರೆ. ಜಿಲ್ಲಾಧಿಕಾರಿಗಳು ಹಿಂದೆ ಮುಂದೆ ನೋಡದೆ ಸಹಿ ಹಾಕಿ ಕೈತೊಳೆದುಕೊಳ್ಳುತ್ತಿರುವ ಗುಮಾನಿ ಇದೆ. ಏನಿದು ಅರ್ಜಿ ನಮೂನೆ? ಸರ್ಕಾರಿ ಜಮೀನಿನಲ್ಲಿ ಅನಧಿಕೃತ ಸಾಗುವಳಿದಾರರು ಅಧಿಕೃತ ಸಾಗುವಳಿ ಚೀಟಿ ಪಡೆಯಲು ಅರ್ಜಿ ಸಲ್ಲಿಸುವುದಕ್ಕೆ ನಿಗದಿಪಡಿಸಿದ ಅರ್ಜಿ ನಮೂನೆಗಳಿವು. ಸಾವಿರದ ಒಂಬೈನೂರ ತೊಂಬತ್ತರ ಪೂರ್ವ ಬಗರ್ ಹುಕುಂ ಸಾಗುವಳಿಗೆ ಫಾರಂ ನಂಬರ್ ಐವತ್ತು, ಸಾವಿರದ ಒಂಬೈನೂರ ತೊಂಬತ್ತೆಂಟರ ಪೂರ್ವ ಸಾಗುವಳಿಗೆ ಫಾರಂ ನಂಬರ್ ಐವತ್ಮೂರು ಮತ್ತು ಎರಡು ಸಾವಿರದ ಐದರ ಪೂರ್ವ ಸಾಗುವಳಿಗೆ ಸಕ್ರಮ ಕೋರಿ ಫಾರಂ ನಂಬರ್ ಐವತ್ತೇಳರಡಿ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿತ್ತು.
ಸಿದ್ದರಾಮಯ್ಯ ಒನ್ ಪಾಯಿಂಟ್ ಓ ಸರ್ಕಾರದ ಅವಧಿಯಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಒಂದು ವರ್ಷದ ಅವಧಿಗೆ ಅರ್ಜಿ ಸ್ವೀಕಾರ ಹಾಗೂ ವಿಲೇವಾರಿಯ ಗಡುವು ನೀಡಲಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಅರ್ಜಿಗಳು ಎರಡು ಸಾವಿರದ ಇಪ್ಪತ್ತೆರಡು ಕಳೆದರೂ ನೆನೆಗುದಿಗೆ ಬಿದ್ದಿರುವ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಟೂ ಪಾಯಿಂಟ್ ಓ ಸರ್ಕಾರ ಪರಿಷ್ಕೃತ ಸುತ್ತೋಲೆ ಹೊರಡಿಸಿ ಇತ್ಯರ್ಥಕ್ಕೆ ಒಂದು ವರ್ಷದ ಕಾಲಮಿತಿಯನ್ನು ವಿಧಿಸಿದೆ. ಪಾರದರ್ಶಕ ಮತ್ತು ಅರ್ಹರಿಗೆ ನ್ಯಾಯ ನೀಡಲು ಸರ್ಕಾರ ಬದ್ಧವಾಗಿದೆ. ಅರ್ಜಿಗಳ ವಿಲೇವಾರಿಯಲ್ಲಿ ಲೋಪ ಇದ್ರೆ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಬೇಕು. ಅವರೇ ಪರಿಶೀಲಿಸಿ ಕ್ರಮವಹಿಸುತ್ತಾರೆ. ಖುದ್ದಾಗಿ ನನಗೆ ಸಲ್ಲಿಸಿದ್ದರೂ ಕೂಡ ಅಧಿಕಾರಿಗಳು ಸೂಚಿಸುವೆ. ಕೃಷ್ಣ ಬೈರೇಗೌಡ, ಕಂದಾಯ ಸಚಿವ. ಹತ್ತಾರು ವರ್ಷಗಳಿಂದ ಕೃಷಿ ಮಾಡಿಕೊಂಡು ಬರುತ್ತಿರುವ ರೈತರನ್ನ ಒಕ್ಕಲೆಬ್ಬಿಸುವುದು ಸರಿಯಲ್ಲ. ಶಾಸಕರ ಅಧ್ಯಕ್ಷತೆಯ ಸಮಿತಿಗಿದ್ದ ಅಧಿಕಾರ ಕಿತ್ತುಕೊಂಡು ಜಿಲ್ಲಾಧಿಕಾರಿಗಳಿಗೆ ನೀಡಲಾಗಿದೆ. ತಹಶೀಲ್ದಾರರು ಮಂಜೂರು ಶಿಫಾರಸಿಗಿಂತ ತಿರಸ್ಕಾರದ ಗುರಿ ಇಟ್ಟುಕೊಂಡಿದ್ದಾರೆ. ಅರ್ಜಿದಾರರ ಹೇಳಿಕೆಯನ್ನ ತಹಶೀಲ್ದಾರರು ದಾಖಲಿಸಿಕೊಳ್ಳದೆ ತಿರಸ್ಕರಿಸಲು ಜಿಲ್ಲಾಧಿಕಾರಿಗಳಿಗೆ ಶಿಫಾರಸು ಮಾಡುತ್ತಿರುವುದು ಏಕಮುಖದ ನಿರ್ಧಾರ.